ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವನ್ನ ಹೈಕಮಾಂಡ್ ನೋಡಿಕೊಳ್ಳುತ್ತದೆ. ಸದ್ಯಕ್ಕೆ B.Y.ವಿಜಯೇಂದ್ರ ಅಧ್ಯಕ್ಷರಾಗಿದ್ದಾರೆ. ಅವರು ದಕ್ಷ ನಾಯಕರಾಗಿ ಸಂಘಟನೆ ಮಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತಿದೆ. ಈ ಸಂದರ್ಭದಲ್ಲಿ ಏನೇ ಅಸಮಾಧಾನ ಇದ್ದರೂ ನಾಲ್ಕು ಗೋಡೆ ಮಧ್ಯೆ ಮಾತನಾಡಬೇಕು. ಈ ದಿಕ್ಕಿನಲ್ಲಿ ನಮ್ಮ ನಾಯಕರು ಗಮನಹರಿಸಬೇಕೆಂದು ಸಂಸದರಾದ B.Y Raghavendra ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ತಪ್ಪೇನಿಲ್ಲ, ಎಲ್ಲಕ್ಕೂ ಕೂಡ ಹೈಕಮಾಂಡ್ ಇದೆ, ಆ ಥರ ಎಲ್ರಿಗೂ ಕೂಡ ಕೆಪಾಸಿಟಿ ಇದೆ, ತಪ್ಪೇನಿಲ್ಲ. ನಮ್ಮ ಗೌರವಾನ್ವಿತ ನಮ್ಮ ಹಾಲಪ್ಪನವರು ರಾಜ್ಯದ ಉಪಾಧ್ಯಕ್ಷರಿದ್ದಾರೆ. ಮತ್ತೆ ಎಲ್ಲ ಕಾರ್ಯಕರ್ತರಿಗೂ ಕೂಡ ಇವತ್ತು ಸಾಮಾನ್ಯ ಕಾರ್ಯಕರ್ತರು ಕೂಡ ಇವತ್ತು ದೇಶ ಆಳುವಂತ ಜಾಗದಲ್ಲಿ ಇವತ್ತು ನಮ್ಮ ಮುಖಂಡರನ್ನು ನೋಡ್ತಾ ಇದ್ದೀವಿ. ಅದನ್ನ ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ನಮ್ಮ ರಾಷ್ಟ್ರೀಯ ಪಕ್ಷ ಯಾವುದೇ ಆ ಕ್ರೈಟೀರಿಯಾ ನೋಡುತ್ತೆ ನಂಗೆ ಅನ್ಸಲ್ಲ. ಯಾರು ಎಲ್ಲರೂ ಕೂಡ ತೆಗೆದುಕೊಂಡು ಹೋಗುವಂತ ಒಂದು ಒಂದು ಆ ಒಂದು ದಕ್ಷತೆ ಇರುವಂತವ್ರನ್ನ ಗುರುತಿಸುವಂತ ಕೆಲಸ ಮಾಡುತ್ತೆ. ಈ ಸದ್ಯಕ್ಕೆ ವಿಜೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಅವ್ರ ನೇತೃತ್ವದ ಸಂಘಟನೆಯನ್ನು ಕಟ್ತಾರೆ. ಎಲ್ಲ ಹೈಕಮಾಂಡ್ ಇದಕ್ಕೆಲ್ಲದಕ್ಕೂ ಕೂಡ ನಮ್ಮ ಹೈಕಮಾಂಡ್ ಉತ್ತರ ಕೊಡುತ್ತೆ. ಅದಕ್ಕಿಂತ ಹೆಚ್ಚು ನಮ್ಮ ನಾನೊಬ್ಬ ಸಂಸತ್ ಸದಸ್ಯ, ನಮ್ಮ ಗೌರವಾನ್ವಿತ ರಾಜ್ಯ ಉಪಾಧ್ಯಕ್ಷರಿದ್ದಾರೆ, ಪಕ್ಷದ ಜವಾಬ್ದಾರಿ ಹೊತ್ತಂತ ಉತ್ತರ ಕೊಡ್ತಾರೆ. ಆದ್ರೆ ನಾನು ಇಷ್ಟು ಮಾತ್ರ ಹೇಳ್ತೀನಿ, ಒಬ್ಬ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಕೇವಲ ಎರಡು ಮೂರು ತಿಂಗಳ ಲೋಕಸಭಾ ಚುನಾವಣೆ ಡಿಕ್ಲೇರ್ ಆಗುತ್ತೆ. ಆಗಿಂದ ಈಗಿನವರು ಕೂಡ ಒಬ್ಬ ದಕ್ಷ ನಾಯಕನಾಗಿ ಇಡೀ ಸಂಘಟನೆಯನ್ನ ರಾಜ್ಯದಲ್ಲಿ ತೆಗೆದುಕೊಂಡಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ನನಗೆ ಅದ್ರಗಿಂತ ಹೆಚ್ಚು ನನ್ನ ಕಳವಳಕ ನನಗೆ ಅನ್ಸಿರೋದೇನು ಅಂದ್ರೆ, ನಂದು ಎಂ ಪಿ ಎಲೆಕ್ಷನ್ ಆಯ್ತು, ನಂದು ಎಂ ಎಲ್ ಎಲೆಕ್ಷನ್ ಮುಗಿದಾಯ್ತು, ಇನ್ನು ನಮ್ಮ M L A M P election ಬರುತ್ತೆ, ಇನ್ನು ನಾಲ್ಕು ವರ್ಷ ಆಗುತ್ತೆ. ಆದ್ರೆ ಇವತ್ತು ನಡೀತಾ ಇರೋದು ನಮ್ಮ ಕಾರ್ಯಕರ್ತರ ವ್ಯವಸಾಯ, ಇವತ್ತು V S S N society election ನಡೀತಾ ಇದೆ, ನಾಳೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಡೀಬೋದು. ಇವತ್ತು ರಾಜ್ಯ ಸರ್ಕಾರದ್ದು ಸ್ಟೇಟ್ಮೆಂಟ್ ಬಂದಿದೆ, ನಾಳೆ ಗ್ರಾಮ ಪಂಚಾಯತಿಗೂ ಕೂಡ ರಾಜಕೀಯ ಪಕ್ಷಗಳ ಚಿಹ್ನೆಯನ್ನು ಯಾಕೆ ಕೊಡಬಾರ್ದು ಚರ್ಚೆ ಆಗ್ತಾ ಇದೆ. ಅಂದ್ರೆ ಈ ಚುನಾವಣೆ ನಮ್ಮ ಕಾರ್ಯಕರ್ತರ ಚುನಾವಣೆ ಈ ಸಂದರ್ಭದಲ್ಲಿ ಬರ್ತಿರೋಂಥ ಈ ಸಂದರ್ಭದಲ್ಲಿ ಯಾರೇ ತಮ್ಮ ಆಕಾಂಕ್ಷೆಗಳು ಮನಸ್ಸಲ್ಲಿ ಏನೇ ಇದ್ರೂ ಕೂಡ ಮಾತಾಡ್ಲಿಕ್ಕೆ ನಾಲ್ಕು ಗೋಡೆ ಇದೆ, ಪ್ರಸ್ತಾಪ ಮಾಡಕ್ಕೆ ಅನೇಕ ವಿಚಾರಗಳು ಮಾಡ್ಲಿಕ್ಕೆ ಹಿರಿಯ ನಾಯಕರುಗಳಿದ್ದಾರೆ. ಇಲ್ಲಿ ನಮ್ಮ ಕಾರ್ಯಕರ್ತರ ವಿಶ್ವಾಸ ತುಂಬುವಂತ ಕಾರ್ಯ ಆಗ್ಬೇಕೇ ಹೊರತು ಇವತ್ತು ಅವ್ರ ಚುನಾವಣೆ ನಾಳೆ ನಾಳೆ ನಾವೆಲ್ಲರೂ ಸೇರಿ ಮಾಡ್ಬೇಕಾಗಿದೆ. ಅದಕ್ಕೆ ವಿಶ್ವಾಸ ಅವ್ರಿಗೆ ಪೂರಕವಾದಂಥ ವಾತಾವರಣವನ್ನ ಸೃಷ್ಟಿ ಮಾಡ್ಬೇಕಂದ್ರೆ ನಮ್ಮಂತ ನಾಯಕರುಗಳ ಕರ್ತವ್ಯ. ಆ ದಿಕ್ಕಲ್ಲಿ ಕೈ ಜೋಡಿಸ್ಬೇಕು ಅಂತ ವಿನಂತಿಯನ್ನ ಮಾಡ್ಕೊಂತೀವಿ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.